ನಮಸ್ಕಾರ ಗೆಳೆಯರೆ, Tech Guru Kannada ಗೆ ಸ್ವಾಗತ. ನಾನು Nimma Suraj. ಗೆಳೆಯರೆ, ವಾಟ್ಸಪ್ನಲ್ಲಿ ಬರುವಂಥ ಒಂದು ಸ್ಟೇಟಸ್ಗಳನ್ನು, ನಮ್ಮ ಸ್ಟೋರೀಸ್ಗಳನ್ನು ಡೌನ್ಲೋಡ್ ಮಾಡಲಿಕ್ಕಾಗಲಿ ನೇರವಾಗಿ ಯಾವುದೇ ರೀತಿಯಾದಂಥ ಒಂದು ಆಪ್ಷನ್ಗಳು ಇಲ್ಲ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ವಾಟ್ಸಪ್ನಲ್ಲಿ ಬರುವಂಥ ಒಂದು ಸ್ಟೇಟಸ್, ಒಂದು ಸ್ಟೋರೀಸ್ಗಳನ್ನು ಹೇಗೆ ಡೌನ್ಲೋಡ್ ಮಾಡೋದು, ಅಲ್ಲಿ ಬರ್ತಕ್ಕಂಥ ವೀಡಿಯೋಸ್ಗಳನ್ನು, ಫೋಟೋಸ್ಗಳನ್ನು ಹೇಗೆ ಡೌನ್ಲೋಡ್ ಮಾಡೋದು ಅಂತೇಳಿ ತುಂಬ ಸುಲಭವಾಗಿ ಒಂದು Secret Trick ಇದೆ, ಅದರ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ವಿಡಿಯೋ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಇದೆ, ಅದನ್ನು ಪ್ರೆಸ್ ಮಾಡಿ. ಹಾಗೆ ಅದರ ಪಕ್ಕ ಒಂದು ಬೆಲ್ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ನಾವು ಯಾವುದೇ ವೀಡಿಯೋಸ್ಗಳನ್ನು ಹಾಕಿದಾಗ ನಿಮಗೆ ಅಪ್ಡೇಟ್ ಸಿಗ್ತಾ ಇರುತ್ತೆ. ಮೊದಲಿಗೆ ನೀವೇನು ಮಾಡಬೇಕಾಯ್ತು ಅಂದರೆ ನಿಮ್ಮೊಂದು ವಾಟ್ಸಪ್ಗೆ ಭೇಟಿ ಕೊಡಬೇಕಾಗುತ್ತೆ. ವಾಟ್ಸಪ್ಗೆ ಭೇಟಿ ಕೊಟ್ಟ ನಂತರ ನೀವು ಇಲ್ಲಿ ನೋಡ್ಬೋದು ಸ್ಟೇಟಸ್, ಚಾಟ್ಸ್, ಕಾಲ್ಸ್ ಇರುತ್ತೆ. ಸ್ಟೇಟಸ್ನಲ್ಲಿ ನಿಮ್ಮೊಂದು ಸ್ಟೇಟಸ್ಗಳು ಹೀಗಿರ್ತವೆ, ನೀವು ನೋಡ್ಬೋದು. ಈಗ ಫೋಟೋಸ್ಗಳನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ಫೋಟೋಸ್ಗಳು ಅಪ್ಲೋಡ್ ಆಗ್ತಾಯಿದೆ. ನೀವು ನೋಡ್ಬೋದು. ಇದೇ ರೀತಿ ಕೆಲವು ಫೋಟೋಸ್ಗಳನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ, ಎಲ್ಲ ಒಂದು ವ್ಯೂ ಮಾಡಿದ್ದೀನಿ. ಇದೇ ರೀತಿ ಇಲ್ಲೊಂದು ವೀಡಿಯೋ ಇದೆ, ವಿಡಿಯೋ ಕೂಡ ನಾನು ಓಪನ್ ಮಾಡ್ತಾಯಿದ್ದೀನಿ. ನೋಡ್ಬೋದು, ಒಂದು ವಿಡಿಯೋ ಇದೆ, ಜಸ್ಟ್ ಒಂದು ಸ್ಟೇಟಸ್ ಇದೆ. ಈಗ ನಾನು ನಿಮಗೆ ಈ ಒಂದು ಸ್ಟೇಟಸ್ನ, ಈ ಒಂದು ವೀಡಿಯೋಸ್ ಅಥವಾ ಫೋಟೋಸ್ ಇದನ್ನು ಹೇಗೆ ಡೌನ್ಲೋಡ್ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಇದನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳುವಂಥ ಯಾವುದೇ ಅವಶ್ಯಕತೆ ಇಲ್ಲ, ಇದು ಈಗಾಗಲೇ ನಿಮ್ಮ ಮೊಬೈಲಲ್ಲಿ ಸೇವ್ ಆಗಿರುತ್ತೆ. ಅದಕ್ಕೆ ನೀವೇನು ಮಾಡಬೇಕಾಗುತ್ತೆ ಅಂದರೆ ನಿಮ್ಮ ಮೊಬೈಲ್ನಲ್ಲಿರುವಂಥ ಒಂದು ಫೈಲ್ ಮ್ಯಾನೇಜರ್ಗೆ ಹೋಗಬೇಕಾಗುತ್ತೆ. ಅಂದರೆ ಫೈಲ್ ಎಕ್ಸ್ಪ್ಲೋರರ್ ಆಗಿರ್ಬೋದು, ಫೈಲ್ ಮ್ಯಾನೇಜರ್, ಅಲ್ಲಿಗೆ ಭೇಟಿ ಕೊಡಬೇಕಾಗುತ್ತೆ. ಈ ರೀತಿ ನಿಮಗೆ ಕಾಣುತ್ತೆ, ಈ ರೀತಿ ಕಾಣುತ್ತೆ ಇಂಟರ್ನಲ್ ಮೆಮೊರಿ ಅಥವಾ ಎಕ್ಸ್ಟರ್ನಲ್ ಮೆಮೊರಿ ಅಂತೇಳಿ. ಈ ರೀತಿ ಇಂಟರ್ನಲ್ ಮೆಮೊರಿ ಅಂತ ಕಂಡ ತಕ್ಷಣ ನಿಮಗೆ ಒಂದು ವ್ಯಾಟ್ಸಪ್ ಅಂತ ಒಂದು ಕಾಣುತ್ತೆ. ನೋಡ್ಬೋದು ನೀವಿಲ್ಲಿ. ಈ ರೀತಿ ನೀವು ಸರ್ಚ್ ಮಾಡಿ ವ್ಯಾಟ್ಸಪ್ ಅಂತ ಕಾಣುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಮೀಡಿಯಾ ಅಂತ ಕಾಣುತ್ತೆ. ಈ ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ. ಇವಾಗ ಇವಾಗಲೇ ಮೇನ್ ಟ್ರಿಕ್ ಇರುವಂಥದ್ದು ನೀವು ಇಲ್ಲಿ ನೋಡ್ಬೋದು. ಇದಿಷ್ಟು ನಿಮಗೆ ಕಾಣುತ್ತೆ, ವ್ಯಾಟ್ಸಪ್ಪು, ಇಮೇಜಸ್ಸು, ವೀಡಿಯೋಸ್ ಅಂತೇಳಿ. ಇವಾಗ ಟ್ರಿಕ್ ಏನಪ್ಪ ಅಂದರೆ ಇಲ್ಲಿ ಸೈಡಲ್ಲಿ ಕಾಣ್ತಿರುವಂಥ ಮೂರು ಡಾಟ್ಸ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ನಿಮಗೆ ಇಲ್ಲಿ ಶೋ ಹಿಡನ್ ಫೈಲ್ಸ್ ಅಂತ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನೀವು ನೋಡ್ಬೋದು ಸ್ಟೇಟಸಸ್ ಅಂತ ಒಂದು ಹೊಸ ಫೈಲ್ ಬಂದಿದೆ. ಇದು ಮುಂಚೆ ಇರಲಿಲ್ಲ, ನೋಡ್ಬೋದು, ಮುಂಚೆ ಇರಲಿಲ್ಲ ಇದು. ಇವಾಗ ಶೋ ಹಿಡನ್ ಫೈಲ್ಸ್ ಅಂತೇಳಿ ಕ್ಲಿಕ್ ಮಾಡಿದ ನಂತರ ಈ ಒಂದು ಫೈಲ್ ಬಂದಿದೆ. ಇವಾಗ ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ, ನೀವು ಇಲ್ಲಿ ನೋಡ್ಬೋದು. ಈಗ ಜಸ್ಟ್ ನಾನು ಮಾಡಿದಂಥ ಒಂದು ಫೋಟೋ ಇಲ್ಲಿ ಅಪ್ಡೇಟ್ ಆಗಿದೆ, ನೋಡ್ಬೋದು. ಇದೆಲ್ಲ ನನ್ನ ಒಂದು ಫೈಲ್ನಲ್ಲಿ ಇದೆ, ನೀವು ಇಲ್ಲಿ ನೋಡ್ಬೋದು. ಈಗ ಜಸ್ಟ್ ಅಪ್ ಓಪನ್ ಮಾಡಿದಂಥ ಒಂದು ಫೈಲ್ಗಳು ಇಲ್ಲಿ ಬಂದಿದೆ. ವಿಡಿಯೋ ಕೂಡ ಬಂದಿದೆ, ನೀವು ಇಲ್ಲಿ ನೋಡ್ಬೋದು. Four point nine four M B video ಬಂದಿದೆ, ಸ್ಕ್ರೀನ್ ಮೇಲೆ ನಿಮಗೆ ಕಾಣ್ತಾ ಇದೆ, ನೋಡ್ಬೋದು. ಪೂರ್ತಿ ವಿಡಿಯೋ ಕೂಡ ಬಂದಿದೆ. ಗೆಳೆಯರೆ, ಇದೇ ರೀತಿ ನೀವು ಫೋಟೋಸ್, ವೀಡಿಯೋಸ್ಗಳು ನಿಮ್ಮ ಮೊಬೈಲ್ಗೆ ಬರ್ತಾ ಇರುತ್ತೆ. ಆದರೆ ಗೆಳೆಯರೆ, ನಿಮಗೆ ನೆನಪಿರಲಿ, ಈ ಒಂದು ಫೋಟೋಸ್ ಮತ್ತು ವೀಡಿಯೋಸ್ಗಳು ಇಲ್ಲಿಗೆ ಬಂದ ನಂತರ ಇದು ಜಾಸ್ತಿ ದಿನ ಈ ಒಂದು ಸ್ಟೇಟಸಲ್ಲಿ ಇರೋದಿಲ್ಲ. ಇದನ್ನು ನೀವೇನು ಮಾಡಬೇಕಾಗುತ್ತೆ ಅಂದರೆ ಅದನ್ನು ಸೆಲೆಕ್ಟ್ ಮಾಡಿ, ಹೀಗೆ ಸೆಲೆಕ್ಟ್ ಮಾಡಿ, ಇಲ್ಲಿ ಕೆಳಗಡೆ ಕಟ್ ಅಂತ ಆಪ್ಷನ್ ಇರುತ್ತೆ, ಇಲ್ಲಾಂದರೆ ಇದರೊಳಗೂ ಕೂಡ ಆಪ್ಷನ್ ಇರುತ್ತೆ, ಕಾಪಿ ಅಥವಾ ಕಟ್ ಅಂತೇಳಿ. ಕಟ್ ಅಂತ ಮಾಡಿ ಪಿಕ್ಚರ್ಸ್ ಅಂತ ನಿಮ್ಮ ಮೊಬೈಲಲ್ಲಿ ಇದ್ದರೆ ಅದಕ್ಕೆ ಕ್ಲಿಕ್ ಮಾಡಿಬಿಟ್ಟು ಸೇವ್ ಮಾಡಿದ್ರೆ ನಿಮ್ಮ ಮೊಬೈಲ್ನಲ್ಲಿ ಪರ್ಮನೆಂಟಾಗಿ ಇದು ಇರುತ್ತೆ. ಇವಾಗ ನೆಕ್ಸ್ಟ್ ಟ್ರಿಕ್ ಏನಪ್ಪ ಅಂದರೆ, ಈ ಒಂದು ಟ್ರಿಕ್ ನಿಮ್ಮ ಮೊಬೈಲಲ್ಲಿ ವರ್ಕ್ ಆಗಲಿಲ್ಲ, ನಿಮ್ಮ ಮೊಬೈಲ್ ಇದು ಸಪೋರ್ಟ್ ಮಾಡ್ತಾ ಇಲ್ಲ, ನಿಮ್ಮ ಮೊಬೈಲಲ್ಲಿ ಫೈಲ್ ಮ್ಯಾನೇಜರ್ ನಿಮಗೆ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ಇನ್ನೊಂದು ಟ್ರಿಕ್ ಇದೆ. ಏನಪ್ಪ ಅಂದರೆ, ನೀವು ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಅಲ್ಲಿ ನೀವು ಸರ್ಚ್ ಮಾಡಬೇಕಾಯ್ತಂತೆ, ಏನಂದರೆ ಸ್ಟೇಟಸ್ ಸೇವರ್ ಫಾರ್ ವಾಟ್ಸಪ್ ಅಂತೇಳಿ. ಹೀಗೆ ಕ್ಲಿಕ್ ಮಾಡಿದ ನಂತರ ನಿಮಗೊಂದು ಆಪ್ಷನ್ ಕಾಣುತ್ತೆ. ನೀವು ಇಲ್ಲಿ ನೋಡ್ಬೋದು, ಈ ಒಂದು ಫೈಲ್ ನಿಮಗೆ ಕಾಣುತ್ತೆ. ಇದು ನೀವು ನೋಡ್ಬೋದು, ಈ ರೀತಿ ಇದೆ. ನಿಮಗೆ ಒಳ್ಳೆ ರೇಟಿಂಗ್ಸ್ ಕೂಡ ಇದೆ, ಫೋರ್ ಪಾಯಿಂಟ್ ಫೈವ್ ರೇಟಿಂಗ್ಸ್ ಇದೆ. ಇದನ್ನೇ ನಿಮ್ಮ ಮೊಬೈಲ್ಗೆ ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇನ್ಸ್ಟಾಲ್ ಆಗ್ತಾ ಇದೆ, ವೆಯ್ಟ್ ಮಾಡಿ. ತುಂಬ ಸಣ್ಣ ಆ್ಯಪ್, ಕೇವಲ ಎರಡು ಎಮ್ ಬಿ ಇದೆ ಅಷ್ಟೇ, ಎರಡು ಎಮ್ ಬಿ ಇದೆ ಅಷ್ಟೇ. ಕೆಲವೇ ಸೆಕೆಂಡ್ಗಳಲ್ಲಿ ಇದು ಡೌನ್ಲೋಡ್ ಆಗುತ್ತೆ. ನೋಡಿ, ಈ ಒಂದು ಆ್ಯಪ್ ಇನ್ಸ್ಟಾಲ್ ಆದ ನಂತರ ಅದನ್ನು ನಾನು ಓಪನ್ ಮಾಡಬೇಕಾಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ಬೋದು, ಈ ಒಂದು ಆ್ಯಪ್ ಈಗಾಗಲೇ ನನ್ನ ಮೊಬೈಲ್ಗೆ ಇನ್ಸ್ಟಾಲ್ ಆಗಿದೆ. ತುಂಬ ಸಣ್ಣ ಆ್ಯಪ್, ಕೇವಲ ಎರಡು ಎಮ್ ಬಿ ಇದೆ. ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ಓಪನ್ ಮಾಡಿದ ನಂತರ ನಿಮ್ಮ ಸ್ಕ್ರೀನ್ ಮೇಲೆ ಈ ರೀತಿ ಕಾಣುತ್ತೆ. ಈ ರೀತಿ ಆ್ಯಡ್ಸ್ಗಳು ಬರುತ್ತೆ. ಯಾಕಪ್ಪ ಅಂದರೆ ಅದೊಂದು ಫ್ರೀ ಆ್ಯಪ್ ಆಗಿರೋದ್ರಿಂದ ಈ ರೀತಿ ಆ್ಯಡ್ಸ್ಗಳು ಬರುತ್ತೆ. ಇಲ್ಲಿ ಇದನ್ನು ಕ್ಲಿಕ್ ಮಾಡಿಕೊಂಡ್ರೆ ಆ್ಯಡ್ಸ್ಗಳು ಹೋಗುತ್ತೆ. ಇವಾಗ ನೀವೇನು ಮಾಡಬೇಕಾಗತ್ತೆ ಅಂದರೆ, ನೀವು ಇಲ್ಲಿ ನೋಡ್ಬೋದು ವಾಟ್ಸಪ್ನ ಸ್ಟೇಟಸ್ಗಳು ಇವೆ. ಈಗ ಇಲ್ಲಿ ರೀಸೆಂಟ್ ಸ್ಟೋರೀಸ್ ಇಲ್ಲಿ ನೋಡ್ಬೋದು, ಇಲ್ಲೂ ಕೂಡ ಸ್ಟೇಟಸ್ಗಳು ಕಾಣುತ್ತೆ. ಹಾಗೆ ಇಲ್ಲೂ ಕೂಡ ರೀಸೆಂಟ್ ಸ್ಟೋರೀಸ್ ಅಂತ ಕಾಣುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಎಲ್ಲ ಒಂದು ಸ್ಟೇಟಸ್ಗಳು ಇಲ್ಲೇ ಕಾಣುತ್ತೆ. ನೀವು ನೋಡ್ಬೋದು, ವಾಟ್ಸಪ್ಗೆ ಡೈರೆಕ್ಟಾಗಿ ಲಿಂಕ್ ಆಗಿರುತ್ತೆ, ನೀವೇನು ಲಿಂಕ್ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಒಂದು ಎಲ್ಲ ಒಂದು ಫೋಟೋಸ್ಗಳು ಇಲ್ಲಿ ಬರುತ್ತೆ. ವೀಡಿಯೋಸ್ಗಳು ಬೇಕು ಅಂದರೆ ಇಲ್ಲಿ ಬರುತ್ತೆ, ನೋಡ್ಬೋದು ಈ ರೀತಿ ಬರುತ್ತೆ. ಇದನ್ನು ನೀವು ಡೌನ್ಲೋಡ್ ಮಾಡಬೇಕು ಅಂದರೆ ಅಥವಾ ಸೇವ್ ಮಾಡಬೇಕು ಅಂದರೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ತಾ ಹೋಗಿ ನಿಮ್ಗೆ ಯಾವುದೇ ಫೈಲ್ ಬೇಕೋ ಆ ಒಂದು ಫೈಲ್ಗಳನ್ನು ನೀವು ಸೆಲೆಕ್ಟ್ ಮಾಡ್ಕೊತ ಹೋಗ್ಬೋದು, ಸೇವ್ ಕೂಡ ಮಾಡ್ಬೋದು. ಹಾಗೆ ವೀಡಿಯೋಸ್ ಕೂಡ ಒಂದು ಸೇವ್ ಮಾಡ್ತಾಯಿದ್ದೀನಿ. ನೋಡಿ, ಇದನ್ನೆಲ್ಲ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಒಂದು ಬಟನ್ ಕಾಣ್ತಾ ಇದೆ ನಿಮಗೆ, ಡೌನ್ಲೋಡ್ ಅಂತೇಳಿ ಅಥವಾ ಸೇವ್ ಅಂತೇಳಿ. ಇದ್ರ ಮೇಲೆ ಕ್ಲಿಕ್ ಮಾಡಿ. ನೋಡ್ಬೋದು, ಈ ಎಲ್ಲ ಒಂದು ಫೈಲ್ಗಳು ಸೇವ್ ಆಗಿದೆ. ಎಲ್ಲಿ ಸೇವ್ ಆಗಿದೆ ಅಂದರೆ ನಿಮ್ಮ ಫೈಲ್ ಮ್ಯಾನೇಜರಲ್ಲಿರುವ ಸ್ಟೋರಿ ಪಿಕ್ಚರ್ಸ್ ಅಂತೇಳಿ ಅಲ್ಲಿ ಸೇವ್ ಆಗಿದೆ. ಅದೆಲ್ಲಿ ಅಂತ ತೋರಿಸ್ಕೊಡ್ತೀನಿ. ನೀವು ಇಲ್ಲಿ ನೋಡ್ಬೋದು, ಗ್ಯಾಲರಿಯಲ್ಲಿ ಕೂಡ ಅದನ್ನು ತೋರಿಸ್ತೀನಿ ನಾನು ನಿಮಗೆ. ನೀವು ಇಲ್ಲಿ ನೋಡ್ಬೋದು, ಗ್ಯಾಲರಿಲಿ ಕೂಡ ಇದು ಬಂದಿದೆ. ಇಲ್ಲಿ ಕೆಳಗಡೆ ನೋಡ್ಬೋದು ನೀವು, ಇಲ್ಲಿ ಸ್ಟೋರಿ ಪಿಕ್ಚರ್ಸ್ ಅಂತೇಳಿದೆ. ಇಲ್ಲಿ ನೋಡ್ಬೋದು, ಈಗ ಜಸ್ಟ್ ನಾನು ನಿಮಗೆ ಓಪನ್ ಮಾಡಿದಂಥ ಒಂದು ಫೈಲ್ಗಳು ಇಲ್ಲಿ ಬಂದಿದೆ. ನೋಡ್ಬೋದು, ಆ ಒಂದು ಫೋಲ್ಡರ್ ಇಲ್ಲಿದೆ ಸ್ಟೋರಿ ಪಿಕ್ಚರ್ಸ್ ಅಂತೇಳಿ. ಇದು ನಿಮಗೆ ಇದರಲ್ಲೂ ಕೂಡ ಸಿಗುತ್ತೆ, ನಿಮ್ಮ ಒಂದು ಫೈಲ್ ಮ್ಯಾನೇಜರ್ಲೂ ಕೂಡ ಅದು ಸಿಗುತ್ತೆ. ಅದನ್ನು ನೀವು ನೋಡಿಬಿಟ್ಟು ಈ ರೀತಿ ನೀವು ನಿಮ್ಮ ಮೊಬೈಲ್ನಲ್ಲಿ ವಾಟ್ಸಪ್ನ ಒಂದು ಸ್ಟೇಟಸ್ ಅಥವಾ ಫೋಟೋಸ್, ವೀಡಿಯೋಸ್ಗಳನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. ಗೆಳೆಯರೆ, ನಿಮಗೆ ಈ ಒಂದು ಟ್ರಿಕ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿರ್ತೀನಿ. ಈ ಒಂದು ಟ್ರಿಕ್ನ ಎಲ್ಲ ಕಡೆ ಶೇರ್ ಮಾಡಿ. ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಟೆಕ್ನಾಲಜಿಗೆ ಸಂಬಂಧಪಟ್ಟಂಥದ್ದು ವೀಡಿಯೋಸ್ಗಳಿಗೆ ನಮ್ಮ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಒಂದು ಚಾನಲ್ನ ಫೇಸ್ಬುಕ್ನಲ್ಲೂ ಕೂಡ ನೀವು ಫಾಲೋ ಮಾಡಿ. Tech Guru Kannada ಅಂತ ನಿಮಗೆ ಫೇಸ್ಬುಕ್ಕಲ್ಲೂ ಕೂಡ ಸಿಗುತ್ತೆ.